ಈ ಸಲ ಮತಗಳ್ಳತನದ ಬಗ್ಗೆ, ವೋಟ್ ಚೋರಿ ಬಗ್ಗೆ ಬಹಳ ಚರ್ಚೆ ಆಯಿತು. ಚುನಾವಣಾ ದಿನಾಂಕ ಘೋಷಣೆ ಆಗೋಕ್ಕಿಂತ ಮೊದಲೇ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಅದು ಚುನಾವಣೆ ಮೇಲೆ ಪರಿಣಾಮ ಬೀರಿರುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಅವ್ರು ಹೋಗಿದ ಕಡೆ ಎಲ್ಲ ಜನ ಸೇರಿದ್ರು, ಅಂದರೆ ಅದು ಓಟಾಗಿ ಕನ್ವರ್ಟ್ ಆಗುತ್ತಾ ಅನ್ನೋದು ಪ್ರಶ್ನೆ, ಅದೆಷ್ಟರ ಮಟ್ಟಿಗೆ ಇವ್ರು ಎನ್ಕ್ಯಾಶ್ ಮಾಡಿದ್ದಾರೆ ಅನ್ನೋದು ಪ್ರಶ್ನೆ.
ಹಂಗೆ ನೋಡಿದ್ರೆ ಬಿಹಾರದ ಜನ ರಾಜಕೀಯವಾಗಿ ಬಹಳ ಸೂಕ್ಷ್ಮಮತಿಗಳು. ಆದರೆ ಮತದಾನ ಅಷ್ಟು ಮಟ್ಟಿಗೆ ಆಗ್ತಾ ಇರಲಿಲ್ಲ. ಈ ಸಲ ಜಾಸ್ತಿ ಆಗಿದೆ. ಇದು ಯಾವ ರೀತಿ ಪರಿಣಾಮ ಬೀರ್ಬೋದು? ಜನರಲ್ಲಿ ಒಂದು ಒಪಿನಿಯನ್ ಇದೆ, ಏನಪ್ಪ ಅಂತಂದರೆ, ಯಾವಾಗ ಆಡಳಿತಾರೂಢ ಪಕ್ಷದ ಬಗ್ಗೆ ಜನರಿಗೆ ಬೇಸತ್ತೋಗಿರುತ್ತೋ, ಆಕ್ರೋಶ ಬಂದಿರುತ್ತೋ, ಆಗ ಜನ ಓಟ್ ಹಾಕ್ಲಿಕ್ಕೆ ಮನೆಯಿಂದ ಹೊರಗಡೆ ಬರ್ತಾರೆ. ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಮತದಾನ ನಡೆಯುತ್ತೆ ಅನ್ನುವಂಥ ಒಂದು ಮಾತಿದೆ.
ಎಲ್ಲೂ ಕೂಡ ನೀವು ನಿತೀಶ್ ಕುಮಾರ್ ನೋಡಿದ್ರೆ ಬ್ಲಾಕ್ ಮಾರ್ಕ್ ಎಲ್ಲೂ ಇಲ್ಲ, ಅವ್ರ ಬಗ್ಗೆ ಕರಪ್ಷನ್ ಚಾರ್ಜಸ್ ಇಲ್ಲ, ಸ್ವಜನ ಪಕ್ಷಪಾತ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಯಾವುದೇ ಕೂಡ ಬ್ಲ್ಯಾಕ್ ಮಾರ್ಕ್ ಅವ್ರ ಮೇಲಿಲ್ಲ. ನೋಡಿ, BJPಗೆ ನಿತೀಶನ್ನ ಮುಂದೆ ಬಿಟ್ಕೊಂಡು ಚುನಾವಣೆಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಈಗ ಯಾರಿದ್ದಾರೆ BJPನಲ್ಲಿ? ಸುಶೀಲ್ ಕುಮಾರ್ ಮೋದಿಯನ್ನು ಸರಿಗಟ್ಟುವಂಥ ಲೀಡರ್ಗಳೇ ಇಲ್ಲ, ಸರ್.
ಯಾರೂ ಇಲ್ಲ
ಪ್ರಶಾಂತ್ ಕಿಶೋರ್ ನನಗನ್ಸುತ್ತೆ ಇಂಡಿಯಾ ಬ್ಲಾಕು ಮತ್ತು ಇಂಡಿಯಾ ಬ್ಲಾಕ್ ಮತ್ತು NDA ಎರಡಕ್ಕೂ ಡ್ಯಾಮೇಜ್ ಮಾಡ್ತಾರೆ, ಹಾನಿ ಮಾಡ್ತಾರೆ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಪ್ರಶಾಂತ್ ಕಿಶೋರ್ ಕಾನ್ಸಂಟ್ರೇಟ್ ಮಾಡ್ತಿರೋದು ಮೇಲ್ವರ್ಗ ಮತ್ತು ಮಿಡ್ಲ್ ಕ್ಲಾಸನ್ನೇ ಪ್ರಮುಖವಾಗಿ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ Politics.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ಎಲ್ಲರ ಚಿತ್ತ ಬಿಹಾರದ ಕಡೆಗಿದೆ. ಬಿಹಾರದ ಫಲಿತಾಂಶ ಏನಾಗಬಹುದು, ಬಿಹಾರದಲ್ಲಿ ಯಾವ್ಯಾವ ಇಕ್ವೇಷನ್ಸ್ಗಳು ಹೇಗೆ ವರ್ಕೌಟ್ ಆಗ್ಬೋದು ಅನ್ನೋ ಏನು ಯೋಚನೆಗಳು, ಚಿಂತನೆಗಳು ನಡೀತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಬಿಹಾರದಲ್ಲಿ ಏನಾಗುತ್ತೆ ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು ಹೊನಕೆರೆ ನಂಜುಂಡೇಗೌಡರು ಅವರು ಭಾಳ ವರ್ಷ ದೆಹಲಿಯಲ್ಲಿದ್ದರು ಮತ್ತು ಬಿಹಾರ ವಿಧಾನಸಭಾ ಚುನಾವಣೆಯನ್ನು ಕವರ್ ಮಾಡಿದ್ದಾರೆ, ಬಿಹಾರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿನ ಚಿತ್ರಣವನ್ನು ಬಹಳ ಡೀಟೇಲಾಗಿ ಮತ್ತು ಸರಿಯಾಗಿ ವಿಶ್ಲೇಷಿಸಬಲ್ಲರು. ಅವರು ಈಗ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಹೊನಕೆರೆ ನಂಜುಂಡೇಗೌಡರ ಜೊತೆಗೆ ನಮ್ಮ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ದಿನೇಶ್.
ಬಿಹಾರದಲ್ಲಿ ಏನಾಗ್ಬೋದು ಸರ್ ಫಲಿತಾಂಶ?
ನನಗನ್ಸುತ್ತೆ ಮೊನ್ನೆ ನಾವೆಲ್ಲ ಎಕ್ಸಿಟ್ ಪೋಲ್ ಪ್ರೆಡಿಕ್ಷನ್ಸ್ ನೋಡಿದ್ದೀವಿ, ಪ್ರೊಜೆಕ್ಷನ್ಸ್ ನೋಡಿದ್ದೀವಿ. ನನಗನ್ಸೋದು ಆ ಥರ ಅಷ್ಟೊಂದು NDA ಮತ್ತು ಇಂಡಿಯಾ ಬ್ಲಾಕಿಗೆ ಅಷ್ಟೊಂದು ಗ್ಯಾಪ್ ಬರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. 2026ರ ಚುನಾವಣೆಯ ಫಲಿತಾಂಶ ರಿಪೀಟ್ ಆಗ್ಬೋದು.
ಹ್ಞೂ ಹ್ಞೂ
ಆದರೆ 2020ರಲ್ಲಿ 15 ಸೀಟಿನ ವ್ಯತ್ಯಾಸ ಇತ್ತು NDAಗೆ ಮತ್ತು ಗಠಬಂಧನ್ಗೆ. ಈ ವೋಟಿಂಗ್ ಪರ್ಸೆಂಟೇಜ್ ತಗೊಂಡ್ರೆ ನೀವು ವೋಟ್ ಡಿಫ್ರೆನ್ಸ್ ತಗೊಂಡ್ರೆ 0.03% ಇತ್ತು.
ಹ್ಞೂ
ಈ ಸಲ ನನಗನ್ಸುತ್ತೆ ಒಂದು 20ರಿಂದ 25 ಸೀಟು ವ್ಯತ್ಯಾಸ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಪ್ರೊಜೆಕ್ಷನ್ಗಳ ಪ್ರಕಾರ 40 ಸೀಟು 50 ಸೀಟೆಲ್ಲ ವ್ಯತ್ಯಾಸ ಆಗಲಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ
ಯಾಕೆಂದರೆ ವಾತಾವರಣ ಹಂಗೆ ಇತ್ತು, ಕ್ಲೋಸ್ ಫೈಟ್ ಅನ್ನೋ ವಾತಾವರಣ ಇತ್ತು, ಕೊನೆಗಳಿಗೆವರೆಗೂ ಹಂಗೆ ಇತ್ತು.
ಹೌದು.
ಈಗಿದ್ದಾಗ ಯಾವ ಆಧಾರದ ಮೇಲೆ ಹೀಗೆ ಇಷ್ಟೊಂದು ಡಿಫ್ರೆನ್ಸ್ ಬರುತ್ತೆ, ಸೀಟ್ ಇಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ ಯಾವ ಆಧಾರದ ಮೇಲೆ ಪ್ರೊಜೆಕ್ಷನ್ ಮಾಡಿದ್ರು ಗೊತ್ತಿಲ್ಲ.
ಏನಾದರೂ ಫೇರ್ ಎಲೆಕ್ಷನ್ ಆದರೆ ಇಷ್ಟೊಂದು ವ್ಯತ್ಯಾಸ ಆಗಲಿಕ್ಕಿಲ್ಲ. ಮ್ಯಾನಿಪುಲೇಷನ್ಸ್ ಏನೋ ನಡೆದಿದ್ರೆ ವ್ಯತ್ಯಾಸಗಳಾಗ್ಬೋದು ಅಂತ ನನಗನ್ಸುತ್ತೆ.
ನೀವು ಮ್ಯಾನಿಪುಲೇಷನ್ ಅನ್ನೋ ಕಾರಣಕ್ಕೋಸ್ಕರ ಈಗಲೇ ಕೇಳ್ಬಿಡ್ತೀನಿ, ಆಮೇಲಾದರೂ ಆ ಪ್ರಶ್ನೆ ಕೇಳಕ್ಕೆ ಕೇಳ್ತೀನಿ. ಏನಪ್ಪ ಅಂದರೆ, ಈ ಸಲ ಮತಗಳ್ಳತನದ ಬಗ್ಗೆ, ವೋಟ್ ಚೋರಿ ಬಗ್ಗೆ ಬಹಳ ಚರ್ಚೆ ಆಯಿತು. ಚುನಾವಣಾ ದಿನಾಂಕ ಘೋಷಣೆ ಆಗೋಕ್ಕಿಂತ ಮೊದಲನೇ ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಅದು ಚುನಾವಣೆ ಮೇಲೆ ಪರಿಣಾಮ ಬೀರಿರುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಅಲ್ಲ, ಅದನ್ನು ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರು ಭಾಳ ದೊಡ್ಡ ಇಶ್ಯೂ ಮಾಡಿದ್ರು, ಅಲ್ಲಿ ವೋಟ್ ಚೋರಿ ಯಾತ್ರೆ ಮಾಡಿದ್ರು. ದೊಡ್ಡ ದೊಡ್ಡ ಅವ್ರ ಜೊತೆಗೆ ನಮ್ಮ ಇವರು ಕೂಡ ಕೈ ಜೋಡಿಸಿದ್ರು, ಯಾರು, TejashwiYadav. ಅವ್ರು ಹೋಗಿದ ಕಡೆ ಎಲ್ಲ ಜನ ಸೇರಿದ್ರು. ಆದರೆ ಅದು ಓಟಾಗಿ ಕನ್ವರ್ಟ್ ಆಗುತ್ತಾ ಅನ್ನೋದು ಪ್ರಶ್ನೆ, ಅದೆಷ್ಟರ ಮಟ್ಟಿಗೆ ಇವ್ರು ಎನ್ಕ್ಯಾಶ್ ಮಾಡಿದ್ದಾರೆ ಅನ್ನೋದು ಪ್ರಶ್ನೆ. ಆದರೆ ಅಲ್ಲಿ 65 ಲಕ್ಷ ಮತಗಳನ್ನ SIR ಮೂಲಕ ಹೊರಗಡೆ ತೆಗೆದ್ರು. ಹೊಸದಾಗಿ 14 ಲಕ್ಷ ಜನ ಮತದಾರರು ಸೇರ್ಕೊಂಡ್ರು. ಈಗ ಅಲ್ಲಿ 7.4 ಲಕ್ಷ ಜನ, 7.9 ಲಕ್ಷ 9 ಕೋಟಿ ಮತದಾರರು ಇದ್ದವರು ಈಗ 7.4 ಕೋಟಿಗೆ ಬಂದಿದ್ದಾರೆ ಮತದಾರರ ಸಂಖ್ಯೆ. 50 ಲಕ್ಷ ಈಗಲೂ ಕೂಡ ಹೊಸ ಮತದಾರ ಸೇರ್ಪಡೆ ಆದ ನಂತರನೂ 50 ಲಕ್ಷ ಮತದಾರರು ವ್ಯತ್ಯಾಸ ಆಗ್ತಾರೆ. ಅವ್ರು ಏನು ಮಾಡ್ತಾರೆ, ಹೊಸ ಮತದಾರ ಏನು ಮಾಡ್ತಾರೆ, ಈ 50 ಲಕ್ಷ ಹೆಂಗೆ ಮ್ಯಾನೇಜ್ ಮಾಡ್ತಾರೆ, ಈ 50 ಲಕ್ಷದ ಏನಾದರೂ ಮಾರ್ಜಿನ್, ಸೋಲು ಮಾರ್ಜಿನ್ ಎಷ್ಟು ನೋಡುತ್ತೆ ಅನ್ನೋದ್ರ ಮೇಲೆ ಇವರ ಗೆಲುವು ಸೋಲುಗಳು ಲೆಕ್ಕಾಚಾರ ಆಗ್ಬೋದು ಅಂತ ಅನಿಸುತ್ತೆ ಧನೇಶ್.
ಈಗ ಈ ಸಲ ನೋಡಿದ್ರೆ ಮತ ಪ್ರಮಾಣ ದಾಖಲೆ ಮಟ್ಟದಲ್ಲಿ ಹೋಗ್ಬಿಡ್ತು.
ಹೌದು,
ಇಲ್ಲಿವರೆಗೆ ಬಿಹಾರದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮತದಾನ ಆಗಿರಲಿಲ್ಲ. ಹಂಗೆ ನೋಡಿದ್ರೆ ಬಿಹಾರದ ಜನ ರಾಜಕೀಯವಾಗಿ ಬಹಳ ಸೂಕ್ಷ್ಮ ಮತಗಳು, ಆದರೆ ಮತದಾನ ಅಷ್ಟು ಮಟ್ಟಿಗೆ ಆಗ್ತಾ ಇರಲಿಲ್ಲ. ಈ ಸಲ ಜಾಸ್ತಿ ಆಗಿದೆ. ಇದು ಯಾವ ರೀತಿ ಪರಿಣಾಮ ಬೀರ್ಬೋದು?
ಅದೇ ಈ ಮತದಾನದ ಪ್ರಮಾಣ ಜಾಸ್ತಿ ಆಗಿದೆಯಲ್ಲ, ಈ ಜಾಸ್ತಿ ಆಗಿರೋದು ಯಾರಿಗೆ ಅನುಕೂಲ ಆಗುತ್ತೆ ಅನ್ನೋದು ಪ್ರಶ್ನೆ. ಇದು ಇಂಡಿಯಾ ಬ್ಲಾಕ್ಗೆ ಅನುಕೂಲ ಆಗುತ್ತೋ ಅಥವಾ NDA block ಆಗುತ್ತೋ ಅಂತ, ಲಾಭ ಆಗುತ್ತೋ, ಇಂಡಿಯಾ ಬ್ಲಾಕ್ಗೆ ಲಾಭ ಆಗುತ್ತೋ ಅಥವಾ NDAಗೆ ಲಾಭ ಆಗುತ್ತೋ ಅನ್ನೋದು ನೋಡ್ಬೇಕು ನಾವು. ಈಗ ಎಕ್ಸಿಟ್ ಪೋಲ್ಗಳ ಪ್ರಕಾರ NDAಗೆ ಲಾಭ ಆಗುತ್ತೆ ಅಂತ ಹೇಳ್ತಾ ಇರೋದು. ಆದರೆ ಎಷ್ಟು ಮಟ್ಟಿಗೆ ಇದು ಅಂತ ಗೊತ್ತಿಲ್ಲ. ಯಾಕೆಂದರೆ ಇಡೀ ಎಷ್ಟೊಂದು ಪ್ರಮಾಣದ ಜನರು ಒಂದೇ ಕಡೆ ಒಂದು ಸೈಡ್ ಓಟ್ ಹಾಕ್ತಾರೆ ಅಂತ ಏನು ಗ್ಯಾರಂಟಿ ಇದೆ? ಗ್ಯಾರಂಟಿ ನಾವು ಹೇಳೋಕ್ಕಾಗಲ್ಲ. ಅದು ಎರಡು ಕಡೆಗೂ ಓಟ್ ಆಗಿರ್ಬೋದು, ಒಂದು ಕಡೆಗೆ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಒಂದು ಕಡೆಗೆ ಸ್ವಲ್ಪ ಕಡಿಮೆ ಆಗಿರ್ಬೋದು. ಆ ಥರದಲ್ಲಿ ನೋಡೋದಾದರೆ ಅದು ಎರಡು ಕಡೆಗೂ ಹಂಚಿಕೆ ಆಗ್ಬೋದು ಅಂತ ಅನಿಸುತ್ತೆ. ಒಂದು ಸೈಡೆಡ್ಗಂತೂ ಹೋಗಲ್ಲ ಅದು, ಹೆಚ್ಚಿನ ಮತದಾನ ಒಂದು ಸೈಡ್ ಹೋಗುತ್ತೆ ಅನ್ನೋದು
ಅಲ್ಲ, ಇನ್ನೊಂದು ಮಾತಿದೆ, ಅದು ಎಲ್ಲ ಹಂಗೆ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಿಲ್ಲ. ಜನರಲ್ಲಿ ಒಂದು ಒಪಿನಿಯನ್ ಇದೆ. ಏನಪ್ಪ ಅಂತಂದರೆ, ಯಾವಾಗ ಆಡಳಿತಾರೂಢ ಪಕ್ಷದ ಬಗ್ಗೆ ಜನರಿಗೆ ಬೇಸತ್ತೋಗಿರುತ್ತೋ, ಆಕ್ರೋಶ ಬಂದಿರುತ್ತೋ, ಆಗ ಜನ ಓಟ್ ಹಾಕ್ಲಿಕ್ಕೆ ಮನೆಯಿಂದ ಹೊರಗಡೆ ಬರ್ತಾರೆ. ಆ ಸಂದರ್ಭದಲ್ಲಿ ಅತಿ ಹೆಚ್ಚು ಮತದಾನ ನಡೆಯುತ್ತೆ ಅನ್ನುವಂಥ ಒಂದು ಮಾತಿದೆ. ಈ ಸಲ ಹಂಗೇನಾರು ಆಗೋ ಸಾಧ್ಯತೆ ಇದೆಯಾ?
ಅಲ್ಲೇ
ಯಾಕೆಂದರೆ ನೋಡಿ, ನಿತೀಶ್ ಕುಮಾರ್ ಅವ್ರಿಗೆ 20 ವರ್ಷ ಅವರು ಮುಖ್ಯಮಂತ್ರಿ ಆಗಿದ್ದರು. ಸೊ ಹಾಗಾಗಿ ಜನ ನಿತೀಶ್ ಕುಮಾರ್ ಅವ್ರ ಬಗ್ಗೆ, ನಿತೀಶ್ ಕುಮಾರ್ ಸರ್ಕಾರದ ಬಗ್ಗೆ ಆ ರೀತಿ ಬೇಸತ್ತು ಈ ಪರಿ ಓಟ್ ಹಾಕಿದಾರಾ ಅಂತ ಅನ್ಸುತ್ತಾ?
ಇಲ್ಲ, ಹಂಗೇನು ನನಗೆ ಅನಿಸಲ್ಲ. ಯಾಕೆಂದರೆ ನೋಡಿ, ನಿತೀಶ್ ಕುಮಾರ್ 20 ವರ್ಷ 2005ರಿಂದ 2025ರವರೆಗೂ ಅಧಿಕಾರದಲ್ಲಿದ್ದಾರೆ.
ಹ್ಞೂ
ಸ್ವಲ್ಪ ಇವರು ಜೀತನ್ ರಾಮ್ ಮಾಂಜಿ ಸ್ವಲ್ಪ ದಿವಸ ಸಣ್ಣ ಒಂದು ಅವಧಿ ಅಷ್ಟು ಬಿಟ್ಟರೆ ಪೂರ್ತಿ ಅವಧಿ ಇವರೇ ಇದ್ದಾರೆ.
ಅದು ಬಿಡಿ, ಸಣ್ಣ ಅವಧಿಗೆ ಹೋಗಿ
ಆದರೆ ಅವ್ರ ಆಡಳಿತ ಇದೆಯಲ್ಲ, ಎಲ್ಲೂ ಕೂಡ ನೀವು ನಿತೀಶ್ ಕುಮಾರ್ ನೋಡಿದ್ರೆ ಬ್ಲ್ಯಾಕ್ ಮಾರ್ಕ್ ಎಲ್ಲೂ ಇಲ್ಲ. ಅವ್ರ ಬಗ್ಗೆ ಕರಪ್ಷನ್ ಚಾರ್ಜಸ್ ಇಲ್ಲ, ಸ್ವಜನ ಪಕ್ಷಪಾತ ಮಾಡಿದರೆ ಅಂತ ಹೇಳೋಕ್ಕಾಗಲ್ಲ, ಮತ್ತು ಯಾವುದೇ ಕೂಡ ಬ್ಲ್ಯಾಕ್ ಮಾರ್ಕ್ ಅವ್ರ ಮೇಲಿಲ್ಲ. ಆಮೇಲೆ ಅವರು ಆ ಕಾರ್ಯಕ್ರಮಗಳಿದೆಯಲ್ಲ, ಅವ್ರ ಕಾರ್ಯಕ್ರಮಗಳೆಲ್ಲ ಭಾಳ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಪಾನ್ ನಿಷೇಧ ಜಾರಿ ಕೊಟ್ಟಿದ್ದಾರೆ ಬಹುಮುಖ್ಯವಾಗಿ. ಆಮೇಲೆ ಸ್ಕೂಲ್ಗೆ ಹೋಗೋ ಹೆಣ್ಮಕ್ಳುಗಳಿಗೆ ಸೈಕಲ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ಈ ಸರಿ 10 ಲಕ್ಷ ರೂಪಾಯಿ ಪ್ರತಿ ಇವ್ರಿಗೆ 10,000 ರೂಪಾಯಿ ಹಾಕಿದ್ದಾರೆ, ಸಾರಿ 10,000 ರೂಪಾಯಿ ಪ್ರತಿ ಮಹಿಳೆಯರ ಅಕೌಂಟ್ಗೆ ಹಾಕಿದ್ದಾರೆ.
ಮನೆಗೆ.
ಇವೆಲ್ಲ ನೋಡಿದ್ರೆ ಇದು ಯಾವ ಥರ ಪರಿಣಾಮ ಬೀರುತ್ತೆ ಅಂತೇಳಿ ಆಡಳಿತ ವಿರೋಧಿ ಅಲ್ಲೇ ಇದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಜನ ಬದಲಾವಣೆ ಬಯಸಿದ್ರೆ ಸಾಕಪ್ಪ ಇವರು, ಬೇರೆಯವ್ರಿಗೊಂದು ಅವಕಾಶ ಕೊಡೋಣ ಅಂತ. ಯಾಕೆಂದರೆ ದಿನ ಒಬ್ಬರ ಮುಖ ನೋಡೋ ಬದಲು ಹೊಸಬ್ರ ಮುಖ ನೋಡೋಣ ಅನ್ನೋ.
ಅಲ್ಲ, ಅಲ್ಲಿ ಒಂದು ಇನ್ನೊಂದು ಮಾತೇನಿದೆ ಅಂದರೆ, ಅವ್ರನ್ನ ಸುಹಾಸನ್ ಬಾಬು ಅಂತ ಹೇಳ್ತಾರೆ, ಅವ್ರ ಆಡಳಿತದ ಬಗ್ಗೆ ಮೆಚ್ಚುಗೆ ಇದೆ, ಅದು ಹಿಂದಕ್ಕೆ ಬಿಹಾರವನ್ನು ಜಂಗಲ್ ರಾಜ್ ಅಂತ ಕರೀತಾ ಇದ್ರು. ಇದೆಲ್ಲದರ ನಡುವೆ ಕೂಡ ನಿತೀಶ್ ಕುಮಾರ್ ಅವ್ರಿಗೆ ವಯಸ್ಸಾಗಿದೆ, ಅರಳೋ ಮರಳೋ, ಅವರು ಮೊದಲಿನಷ್ಟು ಆ್ಯಕ್ಟಿವ್ ಆಗಿಲ್ಲ. ಮತ್ತು ಹಿಂದೆ ಜಂಗಲ್ ರಾಜ್ ಇತ್ತು, ಈಗ ಅಧಿಕಾರಿಗಳ ಅದು ಏನೋ ಅವರ ದರ್ಪ ಅಥವಾ ಅವರದೇ ಆಡಳಿತ ಅನ್ನೋ ರೀತಿ ಇದೆ, ಜನರ ಕೆಲಸಗಳು ಆಗ್ತಿಲ್ಲ ಅನ್ನುವಂಥ ಒಪಿನಿಯನ್ಗಳು ಇದ್ದಾವೆ. ಸೊ ಹಾಗಾಗಿ ನನಗೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರೋದ್ರಿಂದ ನಿತೀಶ್ ಕುಮಾರ್ ಬಗ್ಗೆ ಆ ಥರದ್ದು ಏನಾದ್ರು ಅಸಮಾಧಾನ ಇದೆಯಾ ಅಂತ ಅನುಮಾನ
ಇಲ್ಲ. ನನಗೆ ಅನ್ಸೋದು ಇವೆಲ್ಲವೂ ಸರಿ, ನೀವು ಹೇಳಿದ ಮಾತುಗಳೆಲ್ಲವೂ ಸರಿ, ವಯಸ್ಸಾಗಿದೆ, ಅರಳು ಮರಳು ಶುರುವಾಗಿದೆ, ಆರೋಗ್ಯ ಸರಿ ಇಲ್ಲ, ಇವೆಲ್ಲವೂ ಸರಿ. ಆದರೆ ಮತದಾರ ಇದನ್ನೆಲ್ಲ ಗಣನೆ ತಗೊಳ್ತಾನ ಅಥವಾ ಇನ್ನೊಂದು ಅವಕಾಶ ಕೊಡೋಣ ಅಂತ ಯೋಚನೆ ಮಾಡ್ತಾನ, ಅದನ್ನು ನೋಡಬೇಕು.
ನನಗೆ. ಇನ್ನೊಂದು ಭಾಳ ಕ್ಯೂರಿಯಾಸಿಟಿ ಏನು ಗೊತ್ತಾ, BJP ಚುನಾವಣೆನ ತುಂಬ ಅದ್ಭುತವಾಗಿ ಮಾಡುತ್ತೆ, ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಮತ್ತು ಚುನಾವಣೆಗೆ ಹೋಗೋಕ್ಕಿಂತ ಮೊದಲು 3-4 ಸರ್ವೆ ಮಾಡ್ತಾರೆ ಬೇರೆ ಬೇರೆ ಥರದಲ್ಲಿ, assembly wise, state wise, leader wise, caste wise, ಹಿಂಗೆಲ್ಲ ಸರ್ವೆ ಮಾಡ್ತಾರೆ. ಅವರಿಗೆ ಒಂದು ಸುಳಿವು ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಏನಪ್ಪ ಅಂತಂದರೆ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ಬಗ್ಗೆ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಿಂದಾಗಿ ಅವ್ರಿಗೇನೋ BJPಗೆ ಅಸಮಾಧಾನ ಇತ್ತ, ಅದೇ ಕಾರಣಕ್ಕೋಸ್ಕರ ನಿತೀಶ್ ಕುಮಾರ್ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿಲ್ವಾ? ಎನಿಯೋ ಇನ್ ಕೇಸ್ NDA ಮೈತ್ರಿಕೂಟ ಬಂದರೆ ಸ್ವಲ್ಪ ದಿನ ಮಟ್ಟಿಗಾದರೂ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕಿರುತ್ತೆ. ಅವ್ರು JDU ಎಷ್ಟೇ ಸ್ಥಾನವನ್ನು ತೆಗೆದುಕೊಳ್ಳಿ, ಮಾಡಬೇಕಾಗತ್ತೆ. ಆದರೆ ಮಾಡಲಿಲ್ವಲ್ಲ, ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಮಾಡಲಿಲ್ವ? ಅದರಿಂದ ನಾನು ಆವಾಗಲೇ ಹೇಳಿದ್ವಲ್ಲ, ಅರಳು ಮರಳು, ವಯಸ್ಸಾಯಿತು, ಜನಪ್ರಿಯತೆ ಇಲ್ಲ, ಈ ಥರದ ಕಾರಣಗಳ ಅಂತ.
ಇಲ್ಲ, ಅದಕ್ಕಿಂತ ಮುಖ್ಯವಾಗಿ ನೋಡಿ, BJPಗೆ ನಿತೀಶನ್ನ ಮುಂದೆ ಬಿಟ್ಕೊಂಡು ಚುನಾವಣೆಗೆ ಹೋಗೋಕೆ ಇಷ್ಟ ಇಲ್ಲ.
ಯಾಕೆ?
ಹಾಗಾಗಿ ಯಾಕೆಂದರೆ ತನ್ನ ಅಭ್ಯರ್ಥಿಗಳನ್ನ, ತನ್ನ ಲೀಡರ್ಗಳನ್ನ ಅಲ್ಲಿ ಬೆಳೆಸ್ಬೇಕಲ್ಲ. ಈಗ ನೋಡಿ, ಸುಶೀಲ್ ಕುಮಾರ್ ಮೋದಿ ಇದ್ದರೆ ಅವರು ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗಿ ಪ್ರೊಜೆಕ್ಟ್ ಮಾಡ್ತಿದ್ರು. ಈಗ ಯಾರಿದ್ದಾರೆ BJPನಲ್ಲಿ? ಸುಶೀಲ್ ಕುಮಾರ್ ಮೋದಿಯನ್ನು ಸರಿಗಟ್ಟುವಂಥ ಲೀಡರ್ಗಳೇ ಇಲ್ಲ.
ಯಾರೂ ಇಲ್ಲ.
ಈಗ ಸಾಮ್ರಾಟ್ ಚೌಧರಿ ಅಂತ ಒಬ್ಬರಿದ್ದಾರೆ, ಅವರು ಚೀಫ್ ಮಿನಿಸ್ಟರ್ ಮೆಟೀರಿಯಲ್ ಅಲ್ಲ ಇದ್ದಾರೆ, ಅದು ಅವರೆಲ್ಲ ಚೀಫ್ ಮಿನಿಸ್ಟರ್ ಮೆಟೀರಿಯಲ್ ಇಲ್ಲ, ಜನ ಮಾತಾಡಲ್ಲ ಅವ್ರ ಬಗ್ಗೆ.
ವಿಜಯ್ ಕುಮಾರ್ ಸಿನ್ಹಾ ಅಂತ ಇನ್ನೊಬ್ರು DCM ಇದ್ದಾರೆ.
ನಿತೀಶ್ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ. ಸೊ ನಿತೀಶ್ ಅವ್ರನ್ನ ಕಂಟ್ರೋಲ್ ಮಾಡಿದ್ರೆ ತನ್ನ ಲೀಡರ್ಶಿಪ್ಪು, ತನ್ನ ಪಾರ್ಟಿಯ ಲೀಡರ್ಗಳನ್ನ ಆಲ್ಟರ್ನೇಟಿವ್ ಬೆಳೆಸ್ಬೋದು ಅನ್ನೋ ಆಲೋಚನೆ ಅವ್ರಿಗಿರ್ಬೋದು. ಅದಕ್ಕಾಗಿ ನೋಡಿ, ಈ ಎಲೆಕ್ಷನ್ ಅಲ್ಲ, 2020ರ ಎಲೆಕ್ಷನ್ಲಿ NDAನಲ್ಲಿ LJP ಇರುತ್ತೆ. NDAನಲ್ಲಿ ಪಾರ್ಟ್ನರ್ ಅವರು, ಮಿತ್ರ ಪಕ್ಷ.
ಎಸ್ ಎಸ್
ಆದರೆ ಅಲ್ಲಿ JDU ವಿರುದ್ಧ ಕಂಟೆಸ್ಟ್ ಮಾಡ್ತಾರೆ, LJP ಮಾಡಿದ್ದಾರೆ.
ಈಗಲೂ ಒಂದು ಮೂರ್ನಾಲ್ಕು ಕಡೆ ಮಾಡಿದ್ದಾರೆ.
LJP ಅಲ್ಲಿ ಕಂಟೆಸ್ಟ್ ಮಾಡ್ತಾರೆ. 137 ಕಡೆ ಕಂಟೆಸ್ಟ್ ಮಾಡಿ ಒಂದು ಸೀಟಲ್ಲಿ ಗೆಲ್ತಾರೆ, ಒಂದೇ ಸೀಟ್ ಗೆಲ್ಲೋದು.
ಹ್ಞೂ
35 ಕಡೆ JDU ಸೋಲಿಗೆ ಕಾರಣ ಆಗ್ತಾರೆ ಅಲ್ಲಿ, ಹೌದಲ್ವಾ? ಆಮೇಲೆ ಈ ಸಲ JDU ಜೊತೆಗೆ NDA ಜೊತೆಗೆ ಇದ್ದಾರೆ ಅವರು. ಇವೆಲ್ಲ ಏನಾಗುತ್ತೆ, ಈ ಸಲ ಕೂಡ ಅವ್ರನ್ನ ಬಳಸಿರೋದು ಕೂಡ ಈಗ ನಿಮಗೆ ಚಿರಾಗ್ ಪಾಸ್ವಾನ್ ನೋಡಿದ್ರೆ ಒಂಥರ ಅವ್ರಿಗೆ ಇಂಪಾರ್ಟೆನ್ಸ್ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಈ JDU ನಿತೀಶ್ಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ಸಿಕ್ಕಿದೆ. ಹಂಗಾಗಿ ಈ ನಿತೀಶ್ನ ಏನಾದರೂ ಮಾಡಿ ಹಿಂದ್ಮೆಟ್ಟಿಸ್ಬೇಕು, ಹಿಂದಕ್ಕೆ ಹಾಕಬೇಕು ಅನ್ನೋದು ಆಲೋಚನೆ BJP ಅವ್ರಿಗಿದೆ ಅಂತ ಅನಿಸುತ್ತೆ.
ಓಕೆ, ಒಟ್ಟಾರೆ NDA ಏನು ಅದು ಸೀಟು ಹಂಚಿಕೆಯಲ್ಲಿರ್ಬೋದು, ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡೋದ್ರಿಂದಲೇ ಇರ್ಬೋದು, ಅಥವಾ ಬೇರೆ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ಗಳು ಮಾಡೋ ವಿಷಯದಲ್ಲಿರ್ಬೋದು, ಏನು ಸಮಸ್ಯೆನ ಎದುರಿಸ್ತು ಅಂತ ಅನಿಸುತ್ತೆ ಚುನಾವಣೆಯ ಸಂದರ್ಭದಲ್ಲಿ?
ಇಲ್ಲ ನೋಡಿ, ಸೀಟ್ ಹಂಚಿಕೆ ನಾವು ಮಹಾಗಠಬಂಧನ್ ಸೀಟ್ ಬಗ್ಗೆ ಹಂಚಿಕೆ ಬಗ್ಗೆ
ಅಲ್ಲ, ಅದು ಇಂಡಿಯಾದ ಮೈತ್ರಿಕೂಟದ ಆಮೇಲೆ ಕೇಳ್ತೀನಿ.
ಅಲ್ಲಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ.
ಪರ್ಟಿಕ್ಯುಲರ್ಲಿ NDA ಎದುರಿಸಿದ ಸಮಸ್ಯೆಗಳೇನು ಅಂತ.
ಅಲ್ಲ, NDA ಕೂಡ ಸೀಟ್ ಹಂಚಿಕೆ ಸಮಸ್ಯೆ ಎದುರಾಯ್ತಲ್ಲ.
ಹೌದು,
101 ಸೀಟು 101 ಸೀಟು BJP ಮತ್ತು JDU contest ಮಾಡಿದ್ರು.
BJP ಮತ್ತು JDU.
ಆದರೆ ಅದು ನಿತೀಶ್ಗೆ ಸಮಾಧಾನ ಇರಲಿಲ್ಲ. ಅವರು ಜಾಸ್ತಿ ಸೀಟ್ ಬೇಕಿತ್ತು, ಒಂದು 5-6 ಸೀಟ್ ಆದರೂ ಹೆಚ್ಚಿಗೆ ಬೇಕಿತ್ತು ಅವ್ರಿಗೆ, ಕಂಟೆಸ್ಟ್ ಮಾಡಲಿಲ್ಲ. ಇವ್ರನ್ನ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಬೇಕಾಗಿತ್ತು, ಮಾಡಲಿಲ್ಲ ಇವ್ರನ್ನ. ಇವೆಲ್ಲವೂ ಸಮಸ್ಯೆಗಳಾಯಿತು. ಆಮೇಲೆ ಪ್ರಚಾರದಲ್ಲಿ, ಹೆಚ್ಚು ಪ್ರಚಾರದಲ್ಲಿ ಮೋದಿ ಭಾಗವಹಿಸಿದಂಥ ಪ್ರಚಾರದಲ್ಲಿ, ಅಮಿತ್ ಶಾ ಅವರು ಭಾಗವಹಿಸಿದಂಥ ಪ್ರಚಾರದಲ್ಲಿ ಇವ್ರನ್ನ ಇರಲಿಲ್ಲ ಮತ್ತು ಇವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿಲ್ಲ.
ನಿತೀಶ್ ಅವರು ಇರಲಿಲ್ಲ.
ಇವೆಲ್ಲ ಏನು ತೋರಿಸುತ್ತೆ ನಿಮಗೆ? ಎಲ್ಲವೂ ಆ ಪಕ್ಷದೊಳಗೆ ಸರಿ ಇಲ್ಲ, ಮಿತ್ರ ಪಕ್ಷಗಳಲ್ಲೆಲ್ಲವೂ ಸರಿ ಇಲ್ಲ, NDA ಇದರಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ತೋರಿಸುತ್ತಲ್ವಾ? ಹಾಗಾಗಿ ಇವೆಲ್ಲ ಸಮಸ್ಯೆಗಳೇ. ಈಗ ಹೆಂಗಾಗುತ್ತೆ ಅಂದರೆ, ಏನಾದರೂ ಬೈ ಚಾನ್ಸು ನನಗನ್ಸೋದು, ನೀವು ನಿತೀಶನ್ ಚೀಫ್ ಮಿನಿಸ್ಟರ್ ಮಾಡ್ತಾರೆ ಅಂತ ಹೇಳಿದ್ರಿ, BJPಗೆ ಜಾಸ್ತಿ ಸೀಟ್ ಬಂತು, ನಿತೀಶ್ ಕಡಿಮೆ ಸೀಟ್ ಬಂದರು, JDU ಕಡಿಮೆ ಸೀಟ್ ಬಂದರು. ಈಗಲೂ ಕೂಡ ನಿತೀಶ್ ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ.
ಅಲ್ಲ, ನನಗೆ ಏನಕ್ಕೆ ಮಾಡ್ತಾರೆ ಅಂತ ಅನಿಸುತ್ತೆ ಅಂದರೆ, ನಿತೀಶ್ ಕುಮಾರ್ ಅವರ JDU central ಗೌರ್ಮೆಂಟ್ಗೆ ಸಪೋರ್ಟ್ ಮಾಡಿದೆ.
ಈಗಾಗಲೇ ಈ ನಿಟ್ಟಿನಲ್ಲಿ
ಸೆಂಟ್ರಲ್ ಗೌರ್ಮೆಂಟು ಅಂದರೆ NDA government Nitish ಅವರ ಬೆಂಬಲದ ಮೇಲೆ ನಿಂತಿರೋದು, ಪರಾವಲಂಬಿ ಸರ್ಕಾರ. ಅದರಿಂದಾಗಿ ತತ್ಕ್ಷಣಕ್ಕಾದರೂ ನಿತೀಶ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆಮೇಲೆ ಅದೇನೇನು ಆಪ್ರೇಷನ್ನ ಏನೋ ಮಾಡಿ ಮಾಡ್ಬೋದೇನೋ.
ಪಕ್ಕ
ಈ ಕ್ಷಣಕ್ಕೆ ನನಗನ್ಸೋದು ನಿತೀಶ್ ಅವ್ರನ್ನ ಮಾಡ್ಬೋದು ಅಂತ.
ಮಾಡ್ಬೋದು.
I may be wrong.
ಆ ಥರ ನೀವು ಹೇಳಿದ್ಮೇಲೆ ಹೇಳ್ದಂಗೆ ಮಾಡ್ಬೋದು. ಯಾಕೆಂದರೆ ತಕ್ಷಣಕ್ಕೆ ನಾವು ನಿತೀಶನ್ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಿತೀಶನ್ನ ಕೈ ಬಿಟ್ಟರೆ ಹಿಂದೆ ಅನುಭವಿಸಿದ್ದಾರೆ. ಹಿಂದೆ 2015ರಲ್ಲಿ, 2013ರಲ್ಲಿ ಮೋದಿನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟು, ಪ್ರಚಾರ ಸಮಿತಿ ಅಧ್ಯಕ್ಷರು ಅಂತ ಪ್ರೊಜೆಕ್ಟ್ ಮಾಡಿದಾಗ 2013ರಲ್ಲಿ ನಿತೀಶ್ ಒಳಗಡೆ ಬಂದರು.
ಅಲ್ಲ, ಇದೇ ನಿತೀಶ್ ಹಿಂದೆ
2014ರಲ್ಲೂ ಅವರು ಲೋಕಸಭೆನ ಏಕಾಂಗಿಯಾಗಿ ಕಂಟೆಸ್ಟ್ ಮಾಡಿದ್ರು,
ಅಲ್ಲ, 2015ರಲ್ಲಿ ಇಂಡಿಯಾ ಅವಾಗ ಮಹಾಗಠಬಂಧನ್ ಕಡೆ ಹೋಗಿ ಮುಖ್ಯಮಂತ್ರಿ ಆದರು.
ಹೋಗಿ ಸೇರ್ಕೊಂಡ್ರು. ಹೌದು, 2017ಕ್ಕೆ ವಾಪಸ್ ಬಂದರು.
ದಿಢೀರ್ನೆ ಅಲ್ಲಿಗೆ ಹೋಗ್ಬಿಟ್ಟಿದ್ರು.
ತಿರ್ಗಾ 2022ಕ್ಕೆ ಹೋಗಿ 2024ಕ್ಕೆ ವಾಪಸ್ ಬಂದರು. ಹಿಂಗೆ ಸುಮಾರು ಸರಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಿಗಿದಾಡಿದ್ದಾರೆ.
ಹೌದು.
ಈ ಸಲಿನೂ ಕೂಡ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಆ ಕಡೆ ಹೋಗ್ಬೋದು ಅನ್ನೋ ಒಂದು ಆಲೋಚನೆ, ಒಂದು ಚಿಂತನೆ ಅವ್ರಿಗೆ, BJP ಅವ್ರಿಗಿರುತ್ತೆ.
ಓಕೆ
ಹಂಗಾಗಿ ನೀವು ಹೇಳ್ದಂಗೆ ಸ್ವಲ್ಪ ಕಾಲಕ್ಕೆ ನಿತೀಶ್ ಅನಿವಾರ್ಯ ಅವ್ರಿಗೆ.
ಓಕೆ, ಇಂಡಿಯಾ ಮೈತ್ರಿಕೂಟದಲ್ಲಿ ಏನು ಸಮಸ್ಯೆ ಇತ್ತು?
ಇಂಡಿಯಾ ಮೈತ್ರಿಕೂಟದಲ್ಲಿ ನೀವು ಹೇಳ್ದಂಗೆ ಸೀಟ್ ಹಂಚಿಕೆ ಸಮಸ್ಯೆ ಇತ್ತು. ನೋಡಿ, ಹೆಚ್ಚು ಕಡಿಮೆ 11 ಕಡೆ ಫ್ರೆಂಡ್ಲಿ ಫೈಟ್ ಅಂತಾರೆ. ಎಲ್ಲಾದರೂ ನಂಬಕ್ಕೆ ಸಾಧ್ಯ ಇದು ಸಾಧ್ಯನಾ ಧರಣೇಶ್? ಫ್ರೆಂಡ್ಲಿ ಫೈಟ್ ಅಂತ ಚುನಾವಣೆಯಲ್ಲಿ ಹೆಂಗೆ ಇದು, ನೀವು ಹೆಂಗೆ ಡಿಫೆಂಡ್ ಮಾಡ್ತೀರಿ ಹೆಂಗೆ ಫ್ರೆಂಡ್ಲಿ ಫೈಟ್ ಅಂತ? ಇದು ಯಾರಿಗ ಅನುಕೂಲ? ಇವರು ನೋಡಿ, ಕಾಂಗ್ರೆಸ್ ವಿರುದ್ಧ
ಓಟ್ ಇವ್ರು ಫ್ರೆಂಡ್ಲಿ ಫೈಟ್ ಇರ್ಬೋದು, ಜನ ಹಂಗೆ ಅನ್ಕೋಬೇಕಲ್ಲ.
ಜನ ಅನ್ಕೊಳ್ಳಲ್ಲ. ಈ 11 ಸೀಟು ನೋಡಿ, ನಾನು ಹೇಳಿದೆ ಆಗಲೇ ನಿಮಗೆ ಬಿಗಿನಿಂಗಲ್ಲಿ ಹೇಳಿದೆ, ಈ ಕ್ಲೋಸ್ ಫೈಟ್ ನಡೆದ್ರೆ ಒಂದು 20-25 ಸೀಟು ವ್ಯತ್ಯಾಸ ಬಂದರೆ, ಈ 11 ಸೀಟ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮುಗೀತಾ, ಅಲ್ಲಿ ಇಲ್ಲೇ 11 ಸೀಟ್ ಹೋಯ್ತಾ ಹೇಗೆ ಮತ್ತೆ? ಇದ್ರ ಬಗ್ಗೆ ಎಲ್ಲ ಸಣ್ಣ ಪುಟ್ಟದ್ರ ಬಗ್ಗೆ 1 ಸೀಟು 2 ಸೀಟು ಬಗ್ಗೆ ಎಲ್ಲ ಎಚ್ಚರಿಕೆ ವಹಿಸ್ಬೇಕಾಯ್ತು ಇವರು. ಆ ಎಚ್ಚರಿಕೆ ವಹಿಸ್ಕೊಳ್ಳಿಲ್ಲ. ಇನ್ನೊಂದು ಕಡೆ ಸೀಮಾಂಚಲಲ್ಲಿ ಮುಸ್ಲಿಂ ಲೀಗ್ ಇವರು AIMIM ಅವರು ಕೂಡ 5 ಸೀಟ್ ಗೆದ್ರಲ್ಲ, 5 ಸೀಟ್ ಗೆದ್ದರು, 20 ಕಡೆ ಕಂಟೆಸ್ಟ್ ಮಾಡಿದ್ರು, 5 ಸೀಟ್ ಗೆದ್ದರು.
ಲಾಸ್ಟ್ ಟೈಮ್ ಕೂಡ ಅವರು ಅಲ್ಲ, ಬಟ್ ಈ ಸಲ
ನೋಡಿ, ಮಾರ್ಜಿನಲ್ ಗೆಲ್ಲುವಂಥ ಸೀಟ್ ಇದೆಯಲ್ಲ, 500, 1000, 2000, 3000
ಅಲ್ಲ ಬಟ್ ಈ ಸಲ ಒಂದು ಮುಸ್ಲಿಂ ಸಮುದಾಯ ಭಾಳ ಕ್ಯಾಲ್ಕುಲೇಟಿವ್ ಆಗಿ ವೋಟ್ ಮಾಡುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ನಂಬರ್ 2, OIC expose ಆಗಿಬಿಟ್ಟಿದ್ದಾರೆ. ಹಾಗಾಗಿ ಈಗ ಅವ್ರಿಗೆ ಮೊದಲಿದ್ದಷ್ಟು ಆಕ್ಸೆಸ್ ಅಬಿಲಿಟಿ ಇಲ್ಲ ಅಂತನ್ನೋ ಒಂದು ಒಪಿನಿಯನ್ ಇದೆ. ಮತ್ತು ಇನ್ನೊಂದೇನು ಅಂತಂದರೆ RJD Tejashwi Yadav ಅವರು ನಾವು ಗೆದ್ದರೆ ಮುಸ್ಲಿಂ ಒಬ್ಬರನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ. ಹೌದು,
ಅದರಿಂದಾಗಿ ಬಹುಶಃ ಕಳೆದ ಬಾರಿಯಷ್ಟು ಈ ಬಾರಿ ಮುಸ್ಲಿಂ ಸಮುದಾಯದ ಮತಗಳು ಚೆದುರಲ್ಲ ಅಂತ ಅನ್ಸುತ್ತೆ.
ಅಲ್ಲ ಅದು ನನಗೆ ಅನಿಸುತ್ತೆ. ಆದರೆ ಇಡೀ ಮುಸ್ಲಿಂ ಸಮುದಾಯ ಒಂದು ಕಡೆಗೆ ಓಟ್ ಹಾಕ್ತಾರೆ ಅಂತ ನಾನು ಅಂದ್ಕೊಳ್ಳೋಕ್ಕಾಗಲ್ಲ ನಾವು. ಯಾಕೆಂದರೆ ಎಲ್ಲ ಇಡೀ ಮುಸ್ಲಿಂ ಸಮುದಾಯದಲ್ಲೆಲ್ಲ ಅವೇರ್ನೆಸ್ ಬಂದಿರುತ್ತೆ, ಇಡೀ ಕಮ್ಯುನಿಟಿ ಒಂದು ಸೈಡ್ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಹುಸಂಖ್ಯಾತರು ಮುಸ್ಲಿಮಲ್ಲಿ ಬಹುಸಂಖ್ಯಾತರು ಒಂದು ಕಡೆಗೆ ಹಾಕ್ಬೋದು, ಇಂಡಿಯಾ ಬ್ಲಾಕ್ ಕಡೆ ಹಾಕ್ಬೋದು. ಆದರೆ ಇಡೀಯಾಗಿ ಎಲ್ಲರೂ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈ ಏನಾಗುತ್ತೆ ನಿಮಗೆ, ಓವೈಸಿ ಅವರ ಇದ್ರ ಭಾಷಣಗಳು, ಪ್ರಚಾರ ಭಾಷಣ ಭಾಳ ಆಕ್ರಮಣಕಾರಿಯಾಗಿ ಮಾತಾಡ್ತಾರೆ.
ಪಕ್ಷ.
ಅವರು ಸಮುದಾಯನ ಅಟ್ರಾಕ್ಟ್ ಮಾಡ್ತಾರೆ. ಹಂಗಾಗಿ ಸ್ವಲ್ಪನಾದರೂ ಆ ಕಡೆ ಈ ಕಡೆ ಸ್ಪ್ಲಿಟ್ ಆಗೇ ಆಗುತ್ತೆ. ಮಾರ್ಜಿನಲ್ ಗೆಲ್ಲುವಂಥ ಸೀಟ್ಗಳು ತೊಂದರೆ ಆಗೇ ಆಗುತ್ತೆ.
ಫೈನಲಿ ಪ್ರಶಾಂತ್ ಕಿಶೋರ್ ಅವರ ಪಾತ್ರ ಈ ಚುನಾವಣೆಯಲ್ಲಿ ಏನಿರ್ಬೋದು?
ಸರ್, ಪ್ರಶಾಂತ್ ಕಿಶೋರು ನನಗನ್ಸುತ್ತೆ ಇಂಡಿಯಾ ಬ್ಲಾಕು ಮತ್ತು ಇಂಡಿಯಾ ಬ್ಲಾಕು ಮತ್ತು NDA ಎರಡಕ್ಕೂ ಡ್ಯಾಮೇಜ್ ಮಾಡ್ತಾರೆ, ಹಾನಿ ಮಾಡ್ತಾರೆ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಪ್ರಶಾಂತ್ ಕಿಶೋರ್ ಕಾನ್ಸಂಟ್ರೇಟ್ ಮಾಡ್ತಿರೋದು ಮೇಲ್ವರ್ಗ ಮತ್ತು ಮಿಡ್ಲ್ ಕ್ಲಾಸನ್ನೇ ಪ್ರಮುಖವಾಗಿ. ಅವ್ರ ಸೀಟನ್ನು ಕೂಡ OBC ಮತ್ತು EBCಗಳಿಗೆ ಹೆಚ್ಚಿನ ಸೀಟ್ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳಲಾರೆ, ಅಕಾಮಿಡೇಟ್ ಮಾಡಿದ್ದಾರೆ. ಆದರೆ ಭಾಳ ಎಜುಕೇಟೆಡ್ಸ್ಗೆ ಸಿಕ್ಕಾಪಟ್ಟೆ ಡಾಕ್ಟರ್ಸು, ಇಂಜಿನಿಯರ್ಸು, ಬೇರೆ ಬೇರೆ ಪ್ರೊಫೆಷನಲ್ಸ್ಗೆ ಟಿಕೆಟ್ ಹಂಚಿದ್ದಾರೆ. ಹೀಗಾಗಿ ಅವರು ಇಂಡಿಯಾ ಬ್ಲಾಕ್ಗೂ ಡ್ಯಾಮೇಜ್ ಮಾಡ್ತಾರೆ ಮತ್ತು NDAಗೂ ಡ್ಯಾಮೇಜ್ ಮಾಡ್ತಾರೆ. ರೂರಲ್ ಹಳ್ಳಿಗಳಲ್ಲಿ ಅವರ ನೆಲೆ ಇಲ್ಲ, ಕಡಿಮೆ ಇದೆ. ಆಮೇಲೆ ಇದು ಒಂದು ವರ್ಷದಿಂದ ಆಗ ಪಕ್ಷ ಇದು. ಚುನಾವಣೆ ತಂತ್ರ ಮಾಡೋದು ಬೇರೆ, ಚುನಾವಣೆ ಗೆಲ್ಲೋದು ಬೇರೆ.
ಹೌದು.
ಚುನಾವಣೆ ತಂತ್ರ ಮಾಡಿದ ತಕ್ಷಣ ಅವ್ರು ಒಳ್ಳೆ
ಆಮೇಲೆ ಪಾರ್ಟಿಗೆ ಕೇಡರ್ ಬೇಕು, ಕೇಡರ್ ಇಲ್ವಲ್ಲ, ಈಗ ಹೊಸದಾಗಿ ಕ್ರಿಯೇಟ್ ಆಗ್ತಿರೋದು.
ಕೇಡರ್ ಇಲ್ವಲ್ಲ, ಕೇಡರ್ ಇಲ್ಲ. ಕಾಂಗ್ರೆಸ್ಸೇ ನೋಡಿ, ಇಷ್ಟು ವರ್ಷದ ಪಾರ್ಟಿ ಕೇಡರ್ ಇಲ್ಲದೆ ಸಫರ್ ಆಗ್ತಾ ಇದೆ.
ಕಾಂಗ್ರೆಸ್ಗೆ ಹೆಸರಿದೆ, ಎಲ್ರಿಗೂ ಗೊತ್ತು, ಚಿಹ್ನೆ ಗೊತ್ತು, ಕೆಲವು ಕಡೆ ಅಭ್ಯರ್ಥಿಗಳು ಗೊತ್ತು, ಆದರೆ ಕೇಡರ್ ಇಲ್ದಿರೋ ಕಾರಣಕ್ಕೋಸ್ಕರ ಸೋಲ್ತಾ ಇದೆ.
ಹೌದು, ನಿಜ. ನೋಡಿ, 2015ರಲ್ಲಿ ಕಾಂಗ್ರೆಸ್ ಗೆದ್ದಂಥ ಸ್ಥಾನಗಳು 27,
70ರಲ್ಲಿ
70 ಇಲ್ಲ 27. ಈ ಸರಿ 2015ರಲ್ಲಿ ನಾನು ಹೇಳ್ತೀನಿ, 2015ರಲ್ಲಿ ಗೆದ್ದಿದ್ದು 27 ಸ್ಥಾನಗಳು. 2020ರಲ್ಲಿ ಗೆದ್ದಿದ್ದು 19 ಸ್ಥಾನಗಳು 70ರಲ್ಲಿ.
70ರಲ್ಲಿ ಕಂಟೆಸ್ಟ್ ಮಾಡಿ 19 ಗೆದ್ದಿದ್ದು.
ಹಾಂ, ಅಂಥ ಪಕ್ಷನೇ, ಅಷ್ಟು ದೊಡ್ಡ ಪಕ್ಷನೇ ಎಳೆದಾಡ್ತಾ ಇದೆ ಗೆಲ್ಲೋದಕ್ಕೆ, ಒದ್ದಾಡ್ತಾ ಇದೆ ಗೆಲ್ಲೋದಕ್ಕೆ, ಮತ್ತೆ ತನ್ನ ನೆಲೆಯನ್ನು ಕಂಡ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದೆ, ಪರಿತಪಿಸ್ತಾ ಇದೆ ಅಂತ ಹೇಳಿದ್ರೆ ಇನ್ನು ಹೊಸ ಪಕ್ಷದ ಜನ ಹೆಂಗೆ ಎಕ್ಸೆಪ್ಟ್ ಮಾಡ್ಬೋದು? ಅಲ್ಲಿ ನೀವು ಅನ್ಕೋಬೋದು, ಅಲ್ಲಿ ಕೇಜ್ರಿವಾಲ್ನ ಒಪ್ಕೊಂಡ್ರಲ್ಲ ಡೆಲ್ಲಿ ಜನ, ಹಂಗೆ ಗೆಲ್ಸಿದ್ರಲ್ಲ ಅಂತ. ಕೇಜ್ರಿವಾಲು ಅಲ್ಲಿ ಒಂದು moment ಇಲ್ಲಿ ಬಂದರು, ಇಂಡಿಯಾ ಅಗೇನೆಸ್ಟ್ ಕರಪ್ಷನ್ ಮೂಮೆಂಟಲ್ಲಿ ಬಂದರು.
ಅದು urban movement, India against movement ಇತ್ತು.
ಆ ಮೂಮೆಂಟನ್ನು ಅವ್ರು ಎನ್ಕ್ಯಾಶ್ ಮಾಡಿದ್ರು, ಬಂಡವಾಳ ಮಾಡ್ಕೊಂಡ್ರು. ಇಲ್ಲಿ ಆ ಥರದ ಒಂದು ಅವಕಾಶ ಸಿಗಲಿಲ್ಲ ಪ್ರಶಾಂತ್ ಕಿಶೋರ್ಗೆ. ಹಂಗಾಗಿ ಪ್ರಶಾಂತ್ ಕಿಶೋರು ಈ ಥರ ಎಮರ್ಜ್ ಆಗ್ತಾರೆ, ಕಾಂಗ್ರೆಸ್ ಅಥವಾ NDA ಅಥವಾ ಇಂಡಿಯಾ ಬ್ಲಾಕ್ಗೆ ಆಲ್ಟರ್ನೇಟಿವ್ ಆಗ್ತಾರೆ ಅಂತ ನನಗೆ ಅನ್ಸಲ್ಲ. ಬಟ್ ಎರಡಕ್ಕೂ ಡ್ಯಾಮೇಜ್ ಮಾಡ್ಬೋದು ಅಂತ.
ಅದೇ ನಿರ್ಣಾಯಕವಾದ ಪಾತ್ರ ವಹಿಸ್ತಾರೆ. ಯಾರನ್ನೋ ಸೋಲ್ಸೋದಾದ್ರೂ ಕೂಡ ಅದು ಒಂದು ಮೇಜರ್ ರೋಲ್ ಅಲ್ಲ ಪಾಲಿಟಿಕ್ಸಲ್ಲಿ, ಎಲೆಕ್ಷನ್ಸಲ್ಲಿ.
ಹೌದು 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 ಹೌದು, ಹಂಗಾಗ್ಬೋದು ಅಂತ ಅನಿಸುತ್ತೆ.
Thank you sir, ಇಷ್ಟೊತ್ತು ಬಿಹಾರ ಚುನಾವಣೆ ಬಗ್ಗೆ ಭಾಳ ಡೀಟೇಲ್ ಆಗಿ ಹೇಳಿದ್ರಿ. ನೋಡೋಣ ವೀಕ್ಷಕರೇ, ಬಿಹಾರದಲ್ಲಿ ಏನಾಗುತ್ತೆ ಅಂತ. ಹೊನಕೆರೆ ನಂಜುಂಡೇಗೌಡರು ಯಾವ್ಯಾವ ಆಯಾಮಗಳಿದ್ದಾವೆ ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದಕ್ಕೂ ಮೀರಿ ಏನಾಗುತ್ತೆ, ಎಕ್ಸಿಟ್ ಪೋಲು ನಿಜ ಆಗತ್ತಾ ಇಲ್ವಾ, ಏನಾದರೂ ಮ್ಯಾಜಿಕ್ ಸಂಭವಿಸುತ್ತಾ, ಇಂಡಿಯಾ ಗೆಲ್ಲುತ್ತಾ, NDA ಗೆಲ್ಲುತ್ತಾ, ಈ ಥರ ಪ್ರಶ್ನೆಗಳು ಇದ್ದಾವೆ. ನಾಳೆ ಇಷ್ಟೊತ್ತಿಗೆ ಖಂಡಿತ ಗೊತ್ತಾಗುತ್ತೆ ನಿಮಗೆ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. ಅಭಿಪ್ರಾಯದಲ್ಲಿ ಯಾವ್ದು ಗೆಲ್ಬೋದು, ಇಂಡಿಯಾ ಬ್ಲಾಕಾ ಅಥವಾ NDAನ ಅನ್ನೋದನ್ನು ಕೂಡ ತಿಳಿಸಿ. Thank you.